ಸ್ನೇಹಿತರೆ ನಮಸ್ಕಾರ, Sakhath Suddhi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿ ವಿನಾಯಕ. ವೀಕ್ಷಕರೇ, ಕೇವಲ ಆರೇ ದಿನದಲ್ಲಿ ರಜನಿಕಾಂತ್ ಕೂಲಿ ಚಿತ್ರದ ಸಾರ್ವಕಾಲಿಕ ದಾಖಲೆ ಮುರಿದ Kantara Chapter one. ಹೌದು, Rishab shetty ನಟಿಸಿ ನಿರ್ದೇಶನ ಮಾಡಿರುವ Kantara Chapter one release ಆಗಿ ಆರು ದಿನ ಕಳೆದಿದೆ ಅಷ್ಟೇ. ಆದರೆ ಈ ಆರು ದಿನಗಳಲ್ಲಿ ಹಲವು ದಾಖಲೆಗಳೊಂದಿಗೆ Kantara Chapter one ಸದ್ದು ಮಾಡಿದೆ. ಮೊದಲ ವಾರಾಂತ್ಯದಲ್ಲೇ ಚಿತ್ರ ಇನ್ನೂರು ಕೋಟಿ ರೂಪಾಯಿಗಳಿಗೂ ಅಧಿಕ ಗಳಿಕೆ ಕಂಡಿದೆ. ಆ ಮೂಲಕ ಬಾಕ್ಸ್ ಆಫೀಸ್ನಲ್ಲಿ ಹೊಸ ದಾಖಲೆಯತ್ತ ದಾಪುಗಾಲಿಡುತ್ತಿದೆ. ಮೊದಲ ದಿನ Kantara chapter one Indian box ಆಫೀಸ್ನಲ್ಲಿ ಅರವತ್ತೊಂದು ಕೋಟಿ ರೂಪಾಯಿ ಗಳಿಕೆ ಕಂಡಿತ್ತು. ಈಗ ಆರನೇ ದಿನದಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿ ಕ್ಲಬ್ ಸೇರಿದೆ. ಈಗಾಗಲೇ ವರ್ಲ್ಡ್ ವೈಡ್ ಚಿತ್ರ ನಾನೂರು ಹದಿನಾಲ್ಕು ಕೋಟಿ ರೂಪಾಯಿ ಗಳಿಕೆ ಕಂಡಿದೆ. ಈ ಮೂಲಕ ಕಮಲ್ ಹಾಸನ್ ಅವರ ವಿಕ್ರಮ್ ಚಿತ್ರದ ದಾಖಲೆಯನ್ನು ಬ್ರೇಕ್ ಮಾಡಿದೆ. ಇದರ ಜೊತೆ ಬಾಲಿವುಡ್ನ ಬುಲ್ಬುಲಯ್ಯ ಪಾರ್ಟ್ ತ್ರೀ ಚಿತ್ರದ ಗಳಿಕೆಯನ್ನು ಸಹ ಮೀರಿಸಿದೆ. ಈ ವರ್ಷದ ಬಿಗ್ಗೆಸ್ಟ್ ಓಪನರ್ಗಳಲ್ಲಿ ಒಂದಾಗಿದ್ದ ರಜನಿಕಾಂತ್ ಅವರ ಕೂಲಿ ಚಿತ್ರದ ಸಾರ್ವಕಾಲಿಕ ದಾಖಲೆಯನ್ನು ಸಹ Kantara Chapter one ಬೀಟ್ ಮಾಡಿದೆ. Kantara Chapter one ಚಿತ್ರದ ಆರನೇ ದಿನದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಇನ್ನೂರ ತೊಂಬತ್ತು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿಗಳಾಗಿದ್ದರೆ, ಕೂಲಿ ಚಿತ್ರದ ಒಟ್ಟಾರೆ ಕಲೆಕ್ಷನ್ ಇನ್ನೂರ ಎಂಬತ್ತೈದು ಕೋಟಿ ರೂಪಾಯಿಗಳಷ್ಟಿತ್ತು. ಈ ಮೂಲಕ ಕೂಲಿ ಚಿತ್ರದ ಇಂಡಿಯನ್ ಬಾಕ್ಸ್ ಆಫೀಸ್ ಗಳಿಕೆಯನ್ನು Kantara Chapter one ಮೀರಿಸಿದೆ. ಇಂಡಿಯನ್ ಬಾಕ್ಸ್ ಆಫೀಸ್ನಲ್ಲಿ ಮೊದಲ ದಿನವೇ ಭರ್ಜರಿ ಓಪನಿಂಗ್ ಪಡೆದ ಚಿತ್ರಗಳ ಪೈಕಿ Kantara Chapter one ಮೂರನೇ ಸ್ಥಾನದಲ್ಲಿದೆ. ಈ ಪಟ್ಟಿಯಲ್ಲಿ ರಜನಿಕಾಂತ್ ಅವರ ಕೂಲಿ ಅರವತ್ತೈದು ಕೋಟಿ ರೂಪಾಯಿ ಮೂಲಕ ಮೊದಲ ಸ್ಥಾನದಲ್ಲಿದೆ. ಪವನ್ ಕಲ್ಯಾಣ್ ಅವರ ಓಜಿ ಅರವತ್ಮೂರು ಕೋಟಿ ರೂಪಾಯಿ ಮೂಲಕ ಎರಡನೇ ಸ್ಥಾನದಲ್ಲಿದೆ. ಇನ್ನು Kantara Chapter one ಅರವತ್ತೊಂದು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿ ಮೂಲಕ ಮೂರನೇ ಸ್ಥಾನದಲ್ಲಿದೆ. ಇನ್ನು ಸಯಾರಾದ ಒಟ್ಟಾರೆ ಕಲೆಕ್ಷನ್ ಮುನ್ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಹಾಗೂ ಚಾವಾ ಸಿನಿಮಾದ ಒಟ್ಟು ಕಲೆಕ್ಷನ್ ಆರ್ನೂರ ಒಂದು ಕೋಟಿ ರೂಪಾಯಿ. ಈ ಎರಡೂ ಚಿತ್ರದ ಗಳಿಕೆಯನ್ನು ಭಾರತದಲ್ಲಿ Kantara Chapter one ಮೀರಿಸುತ್ತಾ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.